ತ್ವಂ ದೀನೇಶು ದಯಾವತೀತಿ ವಿದಿತಂ ಯದ್ಬ್ರಹ್ಮಹಸ್ತಾಶ್ರಯಂ ಪ್ರಾಪ್ತಾಚ್ಯುತಪಾದ ಸಂಗಮಹಿತಾ ಪಶ್ಚಾಚ್ಚ ನಾಕಂ ಗತಾ ಸೌವರ್ಣಾಚಲ ಶೃಂಗಮೇತ್ಯ ಮುದಿತಾ ಶಂಭೋಃ ಶಿರಸ್ಸಂಗತಾಪ್ಯಸ್ಮಾಕ ಕ್ಷಿತಿಮಂಡಲೇ ತ್ರಿಪಥಗೆ ತುಷ್ಟಾಸ್ಯ ಅಭೀಷ್ಟಪ್ರದ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ಇಂದಿನ ವಿಷಯ ಏನು ಅಂತಂದರೆ, ಗಂಗೆ ಅವಳು ಎಂಥ ಪರಮ ಪಾವ ಪಾವನಳು, ನಮ್ಮನ್ನು ಎಂಥ ಗತಿ ಇದ್ದರೂ ನಮ್ಮನ್ನು ಪವಿತ್ರವನ್ನನ್ನಾಗಿ ಮಾಡೋಳು ಅನ್ನೋದಕ್ಕೆ ನಮ್ಮ ಪುರಾಣಗಳು, ನಮ್ಮ ಇತಿಹಾಸಕಾರರು, ಹೀಗೆ ನಮ್ಮ ವಾದಿರಾಜ ತೀರ್ಥ ಗುರುಸಾರ್ವಭೌಮರು ತುಂಬ ಅತ್ಯದ್ಭುತವಾಗಿ ಅವರನ್ನು ತಿಳಿಸ್ಕೊಡ್ತಾರೆ ಗಂಗಾದೇವಿಯನ್ನು. ನಮ್ಮಲ್ಲೆಲ್ಲ ಭೂಲೋಕದಲ್ಲಿ ಹಲವಾರು ಜನ ಜ್ಞಾನಿಗಳನ್ನು ಬಿಟ್ಟು ಈಗಿನ ಲೌಕಿಕ ನಾವು ನೋಡ್ತಾ ಹೋದರೆ ಗಂಗೆಯ ರಮಣ ಅಂಥೇಳಿ ರುದ್ರನನ್ನು ಹೇಳ್ತಾರೆ. ಅದು ಅತಿ ತುಚ್ಛ, ಮಹಾ ಅಪರಾಧ ಕೂಡ. ಗಂಗೆಯ ಪತಿಯಾದದ್ದು ವರುಣದೇವರು. ಹೀಗಾಗಿ ಆ ಗಂಗೆಯನ್ನು ನಾವು ಮಕರ ವಾಹನ ಅಂತ ವರುಣನ ಸಮೇತ ನಾವು ನೋಡ್ತೀವಿ. ಆದರೆ ಈ ಗಂಗೆ ಎಂಥ ಪರಮ ಪವಿತ್ರಳು, ಜೊತೆಗೆ ಅವಳಿಗೆ ಎಂಥ ದಯ ಇದೆ ಅಂತ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಈ ಒಂದು ಶ್ಲೋಕದಲ್ಲಿ ಉದ್ಗಾರ ತೆಗಿತಾರೆ. ಯಾರೇ ಆದರೂ ಒಬ್ಬರು ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ ತಮ್ಮ ಕೆಳಗಿನ ಸ್ಥಾನಕ್ಕೆ ಬರೋಕ್ಕೆ ಬಹಳ ಸಂಕೋಚವನ್ನು ಪಡ್ತಾರೆ. ಹೀಗಾಗಿ ಗಂಗೆ ಅವಳು ಸಂಕೋಚ ಇಲ್ಲದೇನೆ ನಮ್ಮ ಮೇಲೆ ಕರುಣೆಯಿಂದ ಆ ಬ್ರಹ್ಮಾಂಡದ ಕರ್ಪರವನ್ನು ಒಡೆದಾಗ ಬಂದಂತಹ ಗಂಗೆ ಭಗವಂತನ ಪಾದ ತೊಳೆಯೋಕ್ಕೆ ಮುಂಚೆ ಬ್ರಹ್ಮನ ಕಮಂಡಲುವಿನಲ್ಲಿ ವಾಸ ಇದ್ದು, ಕೊನೆಗೆ ಬ್ರಹ್ಮನ ಕಮಂಡಲುವಿಂದ ವಿಷ್ಣುವಿನ ಪಾದಕ್ಕೆ ಜಾರಿ ಪಾದವನ್ನು ತೊಳೆದಂತಹ ನೀರಿನ ಗಂಗೆಯಾಗಿ ಬಂದು ಪುನಃ ಮತ್ತೆ ಶಿವನ ಶಿರಸ್ಸನ್ನು ಧಾರಣೆ ಮಾಡಿ ಕೊನೆಗೆ ಅಲ್ಲಿಂದ ಹಿಮಾಲಯ, ಆ ಹಿಮಾಲಯ ಪರ್ವತಕ್ಕೆ ಬಂದು ನಮ್ಮ ಈ ಭರತ ಖಂಡದಲ್ಲಿ ಬರ್ತಾಳೆ, ನಮ್ಮ ಎಲ್ಲರ ಪಾಪವನ್ನು ತೊಳಿತಾಳೆ ಅಂತ ನಾವು ಕೇಳ್ತೀವಿ. ಅಂತ ಒಂದು ಉಚ್ಛ್ರಾಯ ಸ್ಥಿತಿಯಲ್ಲಿರುವಂತಹ ಆ ಗಂಗೆ ನಮ್ಮ ಮೇಲಿನ ದಯಾ ಅನುಕಂಪದಿಂದ ತಾನು ಒಂದೊಂದೇ ದೊಡ್ಡ ದೊಡ್ಡ ಸ್ಥಾನದಿಂದ ಇಳಿದು ಬಂದು ನಮಗಾಗಿ ಹರಿತಾ ಇದ್ದಾಳೆ ಅಂತ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಅತ್ಯದ್ಭುತವಾಗಿ ಗಂಗೆಯ ದಯಾಲುತ್ವವನ್ನು ಹೇಳ್ತಾರೆ. ಆದರೆ ಅವಳಲ್ಲಿ ಇರೋ ಇನ್ನೊಂದು ವಿಶೇಷ ಗುಣವನ್ನು ನಾವು ಗಮನಿಸೋದೇನು ಅಂತಂದರೆ, ಗಂಗೆಯಲ್ಲಿ ಸಾಕ್ಷಾತ್ ಲಕ್ಷ್ಮಿಯ ವಿಶೇಷ ಸನ್ನಿಧಾನ ಅಂತ ಖಂಡಿತ ಹೇಳ್ಬೋದು. ಯಾಕೆ ಗೊತ್ತಾ? ಬ್ರಹ್ಮಾಂಡದ ಕರ್ಪರದ ಒಳಗಡೆ ಅಷ್ಟೂ ದೇವತೆಗಳ ವ್ಯಾಪಾರ ಇರುತ್ತೆ, ಅವರ ಅಸ್ತಿತ್ವ ಇರುತ್ತೆ. ಅರ್ಥಾತ್ ವಾಯುದೇವರ ಇದ್ದ ಕಡೆ ಭಗವಂತ ಇದ್ದೇ ಇರ್ತಾನೆ, ಅಥವಾ ಬ್ರಹ್ಮ ಭಗವಂತ ಇದ್ದ ಕಡೆ ನಮ್ಮ ಎಲ್ಲ ದೇವತೆಗಳು ಇರ್ತಾರೆ ಅಂತ ಹೇಳ್ತೀವಿ. ಆದರೆ ಬ್ರಹ್ಮಾಂಡದ ಕರ್ಪರದ ಹೊರಗಡೆ ಯಾವ ದೇವತೆಗಳ ಅಸ್ತಿತ್ವ ಇಲ್ಲ, ಯಾವ ದೇವತೆಗಳ ಸನ್ನಿಧಾನ ಅಲ್ಲವರು ಇರೋದಿಲ್ಲ. ಹೀಗಾಗಿ ಅಲ್ಲಿರೋದು ಯಾರು? ಕೇವಲ ಲಕ್ಷ್ಮಿ ಮತ್ತು ನಾರಾಯಣ ದೇವರು ಅಂತ ಅಷ್ಟೇ. ಹೀಗಾಗಿ ಬ್ರಹ್ಮಾಂಡದ ಹೊರಗಡೆ ಇರತಕ್ಕಂತಹ ಆ ಘನೋದಕ ನೀರೇನಿದೆ, ಆ ಘನೋದಕವೇ ಕರ್ಪರದ ಒಳಗಡೆ ಬಂದಾಗ ಬ್ರಹ್ಮನ ಕಮಂಡಲುವಿನಲ್ಲಿ ಸೇರ್ತು. ಈ ಬ್ರಹ್ಮನ ಕಮಂಡಲು ಸೇರಕ್ಕೆ ಮುಂಚೆ ಆ ಘನೋದಕ ಯಾರು? ಸಾಕ್ಷಾತ್ ಲಕ್ಷ್ಮಿಯೇ. ಹೀಗಾಗಿ ಇಡೀ ಬ್ರಹ್ಮಾಂಡ ಪ್ರಕೃತಿ ಎಲ್ಲವೂ ಅವಳೇ ಆದಂತಹ ಆ ನಮ್ಮ ಅವ್ಯಾಕೃತ ಮೂರ್ತಿಯಾದಂತಹ ನಮ್ಮ ಲಕ್ಷ್ಮೀದೇವಿ ಅವಳೇ ಆ ಘನೋದಕ ಆಗಿದ್ಲು. ಆ ಘನೋದಕದ ನೀರಾಗಿ ಬ್ರಹ್ಮನ ಕಮಂಡಲಿನಲ್ಲಿ ಜಾರದ್ಲು. ಅದಾದಮೇಲೆ ಅದೇ ಅಸ್ತಿತ್ವವನ್ನು ಪಡ್ಕೊಂಡಂತಹ ಗಂಗೆ ಅಲ್ಲಿ ಭಗವಂತನ ಪಾದಾಬ್ಜೆ ಪಾದೋದಕವಾಗಿ ಬಂದ್ಲು. ಹೀಗಾಗಿ ಪ್ರತಿನಿತ್ಯ ಗಂಗೆಯಲ್ಲಿ ಲಕ್ಷ್ಮೀದೇವಿಯ ವಿಶೇಷ ಸನ್ನಿಧಾನ. ಹೀಗಾಗಿ ನಮ್ಮ ಎಲ್ಲ ಪಾಪವನ್ನು ತೊಳೆಯುವಂತಹ ಸಾಮರ್ಥ್ಯ ಹೇಗೆ ಬಂತು? ಒಂದು ವಿಷ್ಣು ಪಾದೋದ್ಭವೇ ಆಗಿದ್ದು, ಪಾದೋದಕವಾಗಿದ್ದು, ಇನ್ನೊಂದು ಲಕ್ಷ್ಮಿಯ ಸನ್ನಿಧಾನ. ಅದಾದಮೇಲೆ ಬ್ರಹ್ಮನ ಕಮಂಡಲು, ಅದಾದಮೇಲೆ ಹರನ ಜಟಾಜೂಟ, ಹಿಮಾಲಯ ಎಲ್ಲವೂ ಹೌದು. ಹೀಗಾಗಿ ಗಂಗೆಯನ್ನು ಯಾರು ನಿತ್ಯ ಗಂಗಾ ಗಂಗೇತಿ ಯೋ ಭ್ರಿಯಾತ್ ಯೋಜನಾನಾಂ ಶತೈರಪಿ ಅಂತ ಹೇಳಿದಂತೆ ವಿಷ್ಣು ಲೋಕಂ ಸಗಚ್ಚತಿ, ಆ ಭಗವಂತನ ಪಾದವನ್ನು ಸೇರಬೇಕಾದ್ರೆ ಮೊದಲು ಪಾದ ಪ್ರಕ್ಷಾಳಿತ ನೀರನ್ನು ಮೊದಲು ನಾವು ಪ್ರೋಕ್ಷಣೆಯೋ ಮಜ್ಜನವೋ ಮಾಡಿಕೊಂಡಾಗ ಭಗವಂತನಿಗೆ ಅತಿ ಪ್ರೀತಿಯಾಗಿ ನಾವಿನ್ನ ಹತ್ರ ಸೇರ್ತೀವಂತೆ. ಹೀಗಾಗಿ ಆ ಗಂಗೆಯ ಸಮೇತನಾದಂತಹ ವರುಣನ ಅಂತರ್ಯಾಮಿಯಾದಂತಹ ಪ್ರಾಣಸ್ಥ ಮತ್ಸ್ಯರೂಪಿ ಪರಮಾತ್ಮನಲ್ಲಿ ನಾವು ಭಗವಂತನಲ್ಲಿ ಭಕ್ತಿ ಹೀಗೆ ಬೆಳೆಸುವಂತ ಪ್ರಾರ್ಥನೆ ಮಾಡೋಣ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ Varaahavarada ಫಾಲೋ ಮಾಡಿ, ಲೈಕ್, ಸಬ್ಸ್ಕ್ರೈಬ್ ಮರಿಬೇಡಿ.